ಅವರು ಕೊಲೆ ಮಾಡಿದ್ದಾರೆ ಅಂತ ಅಲ್ಲ, ಈ ತರ ನಡೆದಿದೆ ಅಂತ ಹೇಳ್ತಾರೆ.
ಅವ್ರ ಕಣ್ಣು ಯಾರು ಕಾಣಲ್ಲ, ಡಿ ಬಾಸ್ ಒಬ್ಬರೇ ಕಾಣೋದು.
ಎಲ್ಲರೂ ಹೋರಾಟ ಮಾಡ್ತಾರೆ.
ಅವರು ತಪ್ಪು ಮಾಡಿದ್ರೆ ಖಂಡಿತ ಶಿಕ್ಷೆ ಆಗುತ್ತೆ.
ಅಷ್ಟೇ. ನಾವು ಅಷ್ಟೇ ಕೇಳೋದು. ಅವ್ರು ತೊಂದರೆ ಆದಾಗ
ನಾವು ನಾಲ್ಕು ಜನ ತಗೊಂಡು
ಅವ್ರಿಗೆ ತೊಂದರೆ ಆದಾಗ ಹೋಗಿ ಹೋರಾಟ ಮಾಡಿದ್ವಿ. ಅವ್ರ ಪರವಾಗಿ ನಿಂತು ರಾಜರಾಜೇಶ್ವರಿ ಗೇಟಲ್ಲಿ ನಾವು ನಿಂತು ಹೋರಾಟ ಮಾಡಿದ್ದೀವಿ.
ಸಂತು
ಯಾಕೆ ದರ್ಶನ್ ಅವ್ರಿಗೆ ಕಲ್ಲೊಡೆದ್ರು ಮನೆಗೆ ಅಂತ. ಅವ್ರ ರಾಬರ್ಟ್ ಚಲನಚಿತ್ರ ತೊಂದರೆ ಆದಾಗ ಅವ್ರ ಫೋಟೋ ಕಳಿಸ್ತೀನಿ, ನಿಮ್ಮ ನಂಬರ್ ಇದೆ ನಾನು ಕಳಿಸ್ತೀನಿ.
ಬಟ್ ಎಲ್ಲಿ ಸೋಷಿಯಲ್ ಮೀಡಿಯಲ್ಲಿ ಕಂಡು ಬಂದಿಲ್ಲಲ್ಲ ಸರ್ ಹೋರಾಟ ಮಾಡಿದ್ದು ನೀವು?
ನೀವು ನೋಡಿಲ್ಲ ಅಷ್ಟೇ. ರಾಬರ್ಟ್ ಚಲನಚಿತ್ರ ಅವರು ವಾಣಿಜ್ಯ ಮಂಡಳಿ ಹತ್ರ ಬಂದಾಗ ಇದೇ ಮಾಧ್ಯಮದವ್ರು ಕೇಳಿ ಯಾರಿಗಾನ.
ಬಂದಿಲ್ಲ ಸರ್. ಅಲ್ಲ ಸರ್, ದರ್ಶನ್ ಸರ್ ಮನೆಗೆ ಕಲ್ಲು ಹೋಗಿದಾಗ ಯಾರು ಕಂಡು ಬಂದಿಲ್ವಲ್ಲ
ನಾವೇ ರಾಜರಾಜೇಶ್ವರಿಲಿ ಅವರು ಸ್ನೇಹಿತರು ಎಲ್ಲರೂ ನಿಂತು RR ನಗರದಲ್ಲಿ ಈಗಲೂ ತೋರಿಸ್ತೀನಿ ನೋಡಿ, RR ನಗರದಲ್ಲಿ ಹೋರಾಟ ಮಾಡಿರೋ ಮಾಡಿದೀವಿ, ದರ್ಶನ್ ಪರವಾಗೂ ಮಾಡಿದ್ದೀವಿ.
ಸರ್? ಪ್ರತಿಯೊಂದು ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದ್ದಾವೆ sir, ತೋರಿಸಿ ಸರ್.
ನೀವು ನಡೀರಿ, ಬಿಡ್ತೀರಿ.
ಬಟ್ ಎಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಕಂಡು ಬಂದಿಲ್ಲಲ್ಲ ಸರ್ ಹೋರಾಟ ಮಾಡಿದ್ದು ನೀವು?
ನೀವು ನೋಡಿಲ್ಲ ಅಷ್ಟೇ. ರಾಬರ್ಟ್ ಚಲನಚಿತ್ರ ಅವರು ವಾಣಿಜ್ಯ ಮಂಡಳಿ ಹತ್ರ ಬಂದಾಗ ಇದೇ ಮಾಧ್ಯಮದವ್ರು ಕೇಳಿ, ಯಾರಿಗಾನ ಕೇಳಿ.
ಬಂದಿಲ್ಲ ಸರ್. ಅಲ್ಲ ಸರ್, ದರ್ಶನ್ ಸರ್ ಮನೆಗೆ ಕಲ್ಲು ಹೋಗಿದಾಗ ಯಾರು ಕಂಡು ಬಂದಿಲ್ವಲ್ಲ
ನಾವೇ ರಾಜರಾಜೇಶ್ವರಿಲಿ ಅವರು ಸ್ನೇಹಿತರು ಎಲ್ಲರೂ ನಿಂತು RR ನಗರದಲ್ಲಿ ಈಗಲೂ ತೋರಿಸ್ತೀನಿ ನೋಡಿ, RR ನಗರದಲ್ಲಿ ಹೋರಾಟ ಮಾಡಿರುವಂತ ಸಂದರ್ಭ.
ಸರ್? ಪ್ರತಿಯೊಂದು ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದ್ದಾವೆ sir, ತೋರಿಸಿ.
ಅಲ್ಲಲ್ಲ, ನೀವು.